ಸಿಎಂ ಸ್ವಾಭಿಮಾನಿ ಸಮಾವೇಶಕ್ಕೆ ಡಿಕೆ ಬಣ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಸಮಾವೇಶ ಇದೆ ಅಂತ ನನಗೆ ಸಿಎಂ ಹೇಳಿದ್ರು, ನನಗೆ ಆ ಬಗ್ಗೆ ಮಾಹಿತಿ ಇಲ್ಲ, ಪತ್ರದ ಬಗ್ಗೆ ಗೊತ್ತಿಲ್ಲ. ರಾಜ್ಯದಲ್ಲಿ ಸಚಿವ ಸಂಪುಟ ಬದಲಾವಣೆ ಆಗುತ್ತಾ? ಕೇವಲ ಒಂದು ಸೀಟ್ ಇದೆ, ಅದನ್ನ ಭರ್ತಿ ಮಾಡಲ್ಲ, ಸಂಪುಟ ವಿಸ್ತರಣೆಯ ಕುರಿತು ಚರ್ಚೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. ಅಧ್ಯಕ್ಷ ಸ್ಥಾನ ಬೇಕು ಅಂತ ಹೇಳಿದ್ದ ಸಚಿವ ರಾಜಣ್ಣ ಸಚಿವ ರಾಜಣ್ಣ ಹೇಳಿಕೆಗೂ ಕೂಡ ಡಿ ಕೆ she ಟಾಂಗ್ ಕೊಟ್ಟಿದ್ದಾರೆ.
ನನಗೆ ನನಗೆ ಅದು ಮಾಹಿತಿ ಇಲ್ಲ, ನನಗೇನು ಗೊತ್ತಿಲ್ಲ. ಬಟ್ ನನಗೆ ಚೀಫ್ ಮಿನಿಸ್ಟರ್ ತಿಳಿಸಿದ್ದಾರೆ, ಆ ಕಾರ್ಯಕ್ರಮ ಈ ರೀತಿ ಇವರೆಲ್ಲ ಮಾಡಕ್ಕೆ ಹೊರಟಿದ್ದಾರೆ ಅಂತ ಅವ್ರು ನನ್ನ ಗಮನಕ್ಕೆ ತಂದಿದ್ದಾರೆ. ಮಿಕ್ಕಿದ್ದು ನಾನು ಇರಲಿಲ್ಲ, ನಾನು ಅವರು ಭೇಟಿ ಮಾಡಿ ಮೂರ್ನಾಲ್ಕು ದಿನ ಆಯಿತು. ನಾನು ಬಂದೆ ಇಲ್ಲಿಗೆ ಮೂರು ದಿನ ಆಯಿತು, ತಮಗೆ ಗೊತ್ತಿದೆಯಲ್ಲ. ಪಾರ್ಟಿ ಯಾವತ್ತೂ ಪ್ರೆಸೆನ್ಸ್ ಇದ್ದೇ ಇರ್ತದೆ. ನನಗೆ ನನಗೆ ಅದು ಮಾಹಿತಿ ಇಲ್ಲ, ನನಗೇನು ಗೊತ್ತಿಲ್ಲ. ಬಟ್ ನನಗೆ ಚೀಫ್ ಮಿನಿಸ್ಟರ್ ತಿಳಿಸಿದ್ದಾರೆ, ಆ ಕಾರ್ಯಕ್ರಮ ಈ ರೀತಿ ಇವರೆಲ್ಲ ಮಾಡಕ್ಕೆ ಹೊರಟಿದ್ದಾರೆ ಅಂತ ಅವ್ರು ನನ್ನ ಗಮನಕ್ಕೆ ತಂದಿದ್ದಾರೆ. ಮಿಕ್ಕಿದ್ದು ನಾನು ಇರಲಿಲ್ಲ, ನಾನು ಅವರು ಭೇಟಿ ಮಾಡಿ ಮೂರ್ನಾಲ್ಕು ದಿನ ಆಯಿತು. ನಾನು ಬಂದೆ ಇಲ್ಲಿಗೆ ಮೂರು ದಿನ ಆಯಿತು, ತಮಗೆ ಗೊತ್ತಿದೆಯಲ್ಲ. ಪಾರ್ಟಿ ಯಾವತ್ತೂ ಪ್ರೆಸೆನ್ಸ್ ಇದ್ದೇ ಇರ್ತದೆ. ಅದನ್ನು ಹೋಗಿ ಅಧ್ಯಕ್ಷರಿಗೆ ಗಮನಕ್ಕೆ ತಂದೆ. ಅವರು ಅದನ್ನು ನಮ್ಮ ವರ್ಕಿಂಗ್ ಕಮಿಟಿಲೂ ಕೂಡ ಚರ್ಚೆ, ಯಾಕೆಂದರೆ ಸುಮಾರು ಒಂದು ಮುನ್ನೂರು ಜನ ನಾಯಕರುಗಳು ಬೆಂಗಳೂರು ಬ ಇದು ಬೆಳಗಾಂ ಬರಬೇಕಾಗ್ತದೆ. ಬೆಳಗಾಮಲ್ಲಿ ಮಾಡೋಣ ಅನ್ನೋದು ನಮ್ಮ ಪ್ರಪೋಸಲ್, ಕರ್ನಾಟಕದ ಪ್ರಪೋಸಲ್. ಅದಕ್ಕೆ ಅವ್ರಿಗೆ ತಿಳಿಸಿದ್ದೀನಿ. ಸೊ ಅವ್ರು ಚರ್ಚೆ ಮಾಡಿ ನನಗೆ ಇವತ್ತು ಫೈನಲ್ ಆಗಿ ಏನು ಎತ್ತ ಟೈಮಿಂಗ್ ಏನು ಅಂತ ತಿಳಿಸ್ತಾರೆ. ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಅಲ್ಲಿ ಮಾಡಬೇಕು ಅಂತೇಳಿ ಅದೊಂದು ನಮ್ಮ ನಾನು ಸಿ ಎಂ ಹತ್ರನೇ ಮಾತಾಡಿ.
ಇನ್ನೊಂದು ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಕೂಗು ಬರ್ತಾ ಇದೆ ಮತ್ತು ನಾನು ನಾನು ಅನ್ನುವಂಥ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ನಿನ್ನೆ ಕೂಡ ರಾಜಣ್ಣ ಅವರು ನಾನು ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಜಾರಕಿಹೊಳಿ ಅವರು ಪ್ರಸ್ತಾಪ ಆಗಿದೆ ಹೆಸರು.
ಮೀಡಿಯಾಲಿ ಯಾವತ್ತೂ ರಾಜಕೀಯ ನಡೆಯಲ್ಲ. ಮೀಡಿಯಾಲಿ ಯಾರು ರಾಜಕಾರಣ ಚರ್ಚೆ ಮಾಡೋಕ್ಕೆ ಯಾರಿಗೂ ಸೂಕ್ತ ಅಲ್ಲ, ಯಾವ ಪಾರ್ಟಿಗೂ ಸೂಕ್ತ ಅಲ್ಲ.
ಇನ್ನೊಂದು ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಕೂಗು ಬರ್ತಾ ಇದೆ ಮತ್ತು ನಾನು ನಾನು ಅನ್ನುವಂಥ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದ್ದಾರೆ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜು, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಂಜು, ಎರಡು ವಿಷಯ. ಒಂದು, ಹಾಸನದಲ್ಲಿ ನಡೀತಾ ಇರುವಂತಹ ಸಿಎಂ ಸಮಾವೇಶ ಅಂದ್ರೆ ಸ್ವಾಭಿಮಾನಿ ಸಮಾವೇಶ, ಆ ಕುರಿತಾಗಿ ಡಿ ಕೆ ಶಿವಕುಮಾರ್ ಬಣ ವಿರೋಧ ಮಾಡ್ತಾ ಇದೆ, ಹೈಕಮಾಂಡ್ಗೂ ಕೂಡ ಪತ್ರ ಬರೆದಿದೆ ಅನ್ನುವಂಥದ್ದು. ಸೊ ಈಗ ಹೈಕಮಾಂಡ್ ಕೈ ಸೇರಿದೆಯಾ ಆ ಪತ್ರ? ಆ ಪತ್ರದಲ್ಲಿ ಏನಿದೆ? ಮತ್ತೊಂದು, ಸಚಿವ ಸಂಪುಟ ಪುನರ್ರಚನೆಯ ಊಹಾಪೋಹವನ್ನ ತಳ್ಳಿ ಹಾಕಿದ್ರ ಡಿ ಕೆ ಶಿವಕುಮಾರ್?
ಆ ವೀಣಾ, ಮೊದಲನೇದಾಗಿ ಪತ್ರದ ಬಗ್ಗೆ ಹೇಳೋದಾದ್ರೆ ಅದೊಂದು ಅಸಮಾಧಾನವನ್ನ ಹೊಂದಿರುವಂತಹ, ಒಳಗೊಂಡಿರುವಂತಹ, ಅದರ ಉಲ್ಲೇಖ ಮಾಡಿರುವಂತಹ ಒಂದು ಪತ್ರ ಅಂತ ಹೇಳ್ಬೋದು. ಅದು ಎ ಐ ಸಿ ಸಿ ಕಚೇರಿಯ ಸೀಲ್ ಇದೆ, ಆ ಸೀಲ್ ಇದೆ.
ಹ್ಮ್
ಹಂಗಾಗಿ ಇಪ್ಪತ್ತೆಂಟನೇ ತಾರೀಕು ಎ ಐ ಸಿ ಸಿ ಕಚೇರಿಗೆ ಇಂಥದ್ದೊಂದು ದೂರು ಬಂದಿದೆ ಅನ್ನುವಂಥದ್ದು ಈಗ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರುವಂತಹ ಪತ್ರ ಅದು. ಸೊ ಅದು ಒರಿಜಿನಲ್ ಸೀಲೇ ಕಾಣಿಸ್ತಾ ಇದೆ, ಅದು ಫೇಕಾ ಏನು ಅನ್ನುವಂಥದ್ದು ಎ ಐ ಸಿ ಸಿಯ ಕ್ಲಾರಿಫಿಕೇಶನ್ ಮಾಡಬೇಕಾಗಿದೆ, ಇಂಥದ್ದೊಂದು ಪತ್ರ ಬಂದಿದೆಯಾ ಇಲ್ವಾ ಅನ್ನುವಂಥದ್ದು. ಆದರೆ ಅದಕ್ಕೆ ಒಂದಷ್ಟು ಉತ್ತರಗಳು ಸಿಗ್ತಾ ಇರುವಂಥದ್ದನ್ನು ನೋಡಿದರೆ ಓಕೆ, ಇದು ಆಗಿರಬಹುದು ಅಂತ ಹೇಳ್ಬೋದು. ಯಾಕೆಂದ್ರೆ ಅಸಮಾಧಾನಕ್ಕೆ ಅವರು ವ್ಯಕ್ತಪಡಿಸಿರುವಂಥದ್ದು ಇದು ಒಂದು ಪಕ್ಷದ ವೇದಿಕೆಯಲ್ಲಿ ಆಗಲಿ ಅನ್ನುವಂಥದ್ದು. ಆ ಅಸಮಾಧಾನನೂ ಅವ್ರು ಬಿಟ್ಟು ಮಾಡಿ ಇವ್ರು ಬಿಟ್ಟು ಮಾಡಿ ಅಂತ ಅನ್ನುವಂಥದ್ದು ಏನೂ ಇಲ್ಲ. ಆ ಪತ್ರದಲ್ಲಿರುವಂಥದ್ದು ಅಂದ್ರೆ ಒಂದು ಪಕ್ಷದ ವೇದಿಕೆಯಲ್ಲಿ ಮಾಡಿದಾಗ ಒಂದು ವ್ಯಕ್ತಿ ಪೂಜೆ ಕಡಿಮೆ ಆಗುತ್ತೆ, ಪಕ್ಷದ ವೇದಿಕೆ ಮತ್ತೆ ಪಕ್ಷ ಮತ್ತೆ ಸರ್ಕಾರ ಬೇರೆ ಬೇರೆ ರೀತಿಯಲ್ಲಿ ಅದು ನೋಡಿದಂತಾಗುತ್ತೆ ಅನ್ನುವಂಥದ್ದು ಅವರ ದುಗುಡ ಅಥವಾ ಅಸಮಾಧಾನ ಆ ಪತ್ರವನ್ನ ಆ ಪತ್ರ ಒಳಗೊಂಡಿರುವಂಥದ್ದು. ಹಾಗಾಗಿ ಆ ಹಾಸನದಲ್ಲಿ ನೀವು ಬೇರೆ ಅಂದ್ರೆ ಸಿದ್ದರಾಮೋತ್ಸವದ ಮಾದರಿಯಲ್ಲೇ ಮಾಡ್ತಾ ಇರುವ ಕಾರಣಕ್ಕೋಸ್ಕರ ಯಾವುದು ಅದು ಪಕ್ಷಕ್ಕೆ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿದೆ. ಹಾಗಾಗಿ ಎಲ್ಲರನ್ನು ಒಳಗೊಂಡು ಮಾಡಿದರೆ ಇದು ಒಳ್ಳೆಯದು ಅನ್ನುವಂಥದ್ದು ಆ ಪತ್ರದ ಸಾರಾಂಶ. ಆದರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ D C M D K Shivakumar ದೆಹಲಿಯಲ್ಲಿ ಅವ್ರು ಹೇಳಿದ್ದೇನು ಅಂತ ಅಂತ ಅಂದ್ರೆ ಈ ಪತ್ರದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಈ ಕಾರ್ಯಕ್ರಮ ಇರುವುದರ ಬಗ್ಗೆ ನನಗೆ ಸಿ ಎಂ ಮಾತುಕತೆ ಆಡಿದ್ದಾರೆ, ಎರಡು ಮೂರು ದಿನದಿಂದ ಹೇಳಿದ್ದಾರೆ, ಇಂಥವರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನನಗೆ ಹೇಳಿದ್ದಾರೆ ಸಿ ಎಂ ಅನ್ನುವಂಥ ಮಾ ಉತ್ತರವನ್ನ ಕೊಟ್ಟಿದ್ದಾರೆ. ಹಂಗೆ ನೋಡಿದರೆ ಒಂದು ಅಸಮಾಧಾನ ಇರೋದು ನಿಜ, ಮತ್ತೆ ಇದಕ್ಕೊಂದು ಉತ್ತರ ಕೊಟ್ಟಿರುವಂಥದ್ದು ನೋಡಿದ್ರೆ ಇವ್ರಿಗೂ ಕೂಡ ತಿಳಿಸಿದ್ದೇವೆ ಅನ್ನುವಂಥ ಮಾಹಿತಿ ಬಂದಿದೆ.
ಮಂಜು, ಅಷ್ಟೇ ಅಲ್ಲ, ಯತೀಂದ್ರ ಯತೀಂದ್ರ ಕೂಡ ಮಾತನಾಡ್ತಾ ಹೇಳಿದ್ರು ಆ ಪತ್ರದ ಬಗ್ಗೆ ಗೊತ್ತಿಲ್ಲ, ಫೇಕ್ ಇರಬಹುದು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಾರೆ ಯತೀಂದ್ರ ಅವರು ಕೂಡ.
ಅದು ಅಂದ್ರೆ ಕೆ ಪಿ ಸಿ ಸಿ
ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ತಾರೆ ಸಮಾವೇಶದ ಬಗ್ಗೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಆದ್ರೆ ಪತ್ರ ಗೊತ್ತಿಲ್ಲ ಅಂತ. ನಿಜಕ್ಕೂ ಒಂದು ರೀತಿಯ ದ್ವಂದ್ವ ಇದೆಯಲ್ವಾ?
ಹೌದು, ಅಂದ್ರೆ ಫೇಕ್ ಅಥವಾ ಗೊತ್ತಿಲ್ಲ ಅನ್ನುವಂಥದ್ದು ಬಗ್ಗೆ ಈಗ ಎ ಐ ಸಿ ಸಿ ಉತ್ತರ ಕೊಡಬೇಕಾಗತ್ತೆ. ಯಾಕಂದ್ರೆ ಇಂಥದ್ದೊಂದು ದೂರು ಬಂದಿದೆಯಾ ಅಂತ ಎ ಐ ಸಿ ಸಿ ಹೇಳ್ಬೇಕಾಗತ್ತೆ, ಬಂತ ಇಲ್ಲ ಅಂತ. ಇಲ್ಲ ಇಂಥದ್ದೊಂದು ಪತ್ರ ಬರೆದು ಒಂದು ಸೀಲ್ ಹಾಕ್ಸ್ಕೊಂಡು ಅಂದ್ರೆ ಯಾವ ಕಚೇರಿ ಕೊಟ್ಟಿದ್ದೀವಿ ಅಂತ ಏನು ಇಲ್ಲ ಅದರಲ್ಲಿ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅಡ್ರೆಸ್ ಮಾಡಿದ್ರೆ ಅವರ ಕಚೇರಿಗೆ ತಲುಪಿದೆ ಅನ್ನುವಂಥದ್ದು. ಆದ್ರೆ ಒಂದು ಸೀಲ್ ಇದೆ, ಅದು ಸಣ್ಣ ಕೆಳಗೆ ಒಂದು ಸೈನ್ ಇದೆ, ಆದ್ರೆ ಅದು ನಿಜವಾದದ್ದ ಅನ್ನುವಂಥದ್ದಕ್ಕೆ ಅವ್ರ ಕಚೇರಿ ಈಗ ಸ್ಪಷ್ಟನೆ ಕೊಡಬೇಕಾಗತ್ತೆ. ಅದನ್ನು ಹೊರತಾಗಿ ನಾವು ನೋಡಿದ್ರೆ ಅಸಮಾಧಾನ ಇರುವಂಥದ್ದು ಯಾವ ಮೂಲಕ ತಿಳಿಸ್ಬೇಕಾಗಿತ್ತು ಆ ಮೂಲಕ ತಿಳಿಸಿದ್ದಾರೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತರು ಅಥವಾ ಇನ್ನೊಂದು ಬಣದವರು ಅನ್ನುವಂಥದ್ದಕ್ಕೆ ಒಂದು ಉತ್ತರ ಅಂತೂ ಸಿಕ್ಕಿದೆ. ಆದರೆ ಈಗ ಡಿ ಕೆ ಶಿವಕುಮಾರ್ ಅವರ ಉತ್ತರವನ್ನು ನಾವು ನೋಡಿದಾಗ ಪತ್ರ ಗೊತ್ತಿಲ್ಲ, ಆದರೆ ಮಾಹಿತಿ ಇತ್ತು, ಮತ್ತೆ ಸಿ ಎಂ ಚರ್ಚೆ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಉತ್ತರ. ಆದರೆ ಆಗ ಕಾಂಗ್ರೆಸ್ ಪಕ್ಷಕ್ಕೆ ಈ ರೀತಿ ನಡೀತಾ ಇರುವಂಥದ್ದು ಗೊತ್ತಿದೆ ಅನ್ನುವಂಥದ್ದು, ಅಧ್ಯಕ್ಷರಿಗೆ ಹೇಳಿದ್ರೆ ಗೊತ್ತಿದೆ ಅಂತ ಎಲ್ಲರಿಗೂ ಹೇಳಿದಂಗೆ ಅನ್ನುವಂತಹ ಅರ್ಥವೂ ಕೂಡ ಬರುತ್ತೆ. ಹಾಗಾಗಿ ಒಂದು ಗೊಂದಲ ಇದೆ. ಈಗ ಮುಖ್ಯಮಂತ್ರಿಗಳು ಪ್ರಧಾನಿಗಳ ಭೇಟಿಗೆ ತೆರಳಿದ್ದಾರೆ. ಅವರು ಬಂದ ಬಳಿಕ ಇದರ ಬಗ್ಗೆ ಒಂದು ಸ್ಪಷ್ಟನೆ ಅಥವಾ ಸ್ಪಷ್ಟ ಉತ್ತರ ಸಿಗಬಹುದು. Veena.
Yes yes thank you Manju ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.